ಪೆದ್ಗಂಡೆ ಅದು ಹೆಂಗ್ರಿ ಕಿವಿ ಒಳಗೋಯ್ತು ಗುಬಿ? ಆ ಪಾಪಾಗೆ ಹೆಂಗೋಯ್ತು? ಹಾಂ, ಹುಳ ಹೆಂಗೆ ಕಳಿಸ್ತೆ ಪಾಪ ಕಿವಿಗೆ? ಯಾರು ಮಾಡಿದ್ದು? ನೀನು ಏನು ಮಾಡಿದೆ ಅಮ್ಮು? ಹಾಂ, ಏನ ಟ್ಯಾಂಕಾ? Thank you. ಯಾಕೆ ಕಿವಿಗೊಳಕ್ ಹುಳ ಹುಳ ಹೊಂಟೋಗಿರೋದಕ್ಕೆ? ಹಾಯ್ ಗೈಸ್, ಮೊದಲೇ ನೋಡ್ದಂಗೆ ಸುಮಂತ ಕಿವಿಗೆ ಸ್ವಲ್ಪ ಯಾವುದೋ ಗಾಡೀಲಿ ಹೋಗ್ಬೇಕಾರೆ ಯಾವುದೋ ಕಿವಿ ಒಳಗಡೆ ಹುಳ ಹೋಯ್ತು ಅಂತ ಅಂದ್ಕೊಂಡು ಫುಲ್ಲು ಅವ್ರಿಗೆ ಸ್ವಲ್ಪ ಆದರೂ ಕೂಡ ಹೆಚ್ಚಾಗಾಯಿತು ಅನ್ನೋ ರೀತಿಲಿ ರಿಯಾಕ್ಟ್ ಮಾಡ್ತಾರೆ ಅವರು. ಹಾಗಾಗಿ ಬೆಳಗ್ಗೆಯಿಂದ ಕೂಡ ಮಳೆ ಕೂಡ ನಮ್ಮೂರಲ್ಲಿ ತುಂಬಾ ಜೋರು. ಹಂಗೂ ನಮ್ಮಪ್ಪ ರೇಗಿಸ್ತಾರೆ ಯಾವಾಗ್ಲೂ, ಗದ್ದೆಹಳ್ಳಿಗೆ ಎಷ್ಟೊಂದು ಮಳೆ ಹೋಯ್ತಲ್ಲ, ನಮ್ಮ ಸೈಡು ಹುಯ್ಯಲ್ಲ ಅಂತ ಅಂದ್ಬಿಟ್ಟು. ಇನ್ನು ಪೂರ್ತಿ ವಾತಾವರಣ ಅಂತೂ ತುಂಬ ಕೂಲಾಗಿ ಚೆನ್ನಾಗಿದೆ. ಹಾಗೆ ತಣ್ಣಿ ಕೂಡ ಇದೆ, ಮಕ್ಕಳನ್ನ ಕೂಡ ಆಚೆ ಬಿಡೋಕ್ಕಾಗ್ತಿಲ್ಲ, ಹಂಗಾಗಿ ಸ್ವಲ್ಪ ಬೇಜಾರು ನನಗೂ. ಈಗ ಹುಳ ಇರೋ ಕಾರಣ ಸ್ವಲ್ಪ ನಾನು ಜಾಸ್ತಿ ವೀಡಿಯೋನ ಮಾಡೋಕ್ಕಾಗಲ್ಲ, ಲಾಗ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ಸರಿಯಾಗಿ ಆಗ್ತಿಲ್ಲ. ಯಾಕಪ್ಪ ಅಂದರೆ ರೇಷ್ಮೆ ಕಡೆ ನಾವು ಸ್ವಲ್ಪ ಜಾಸ್ತಿ ಆಸಕ್ತಿಯನ್ನು ತೋರಿಸ್ಬೇಕಾಗತ್ತೆ. ಹಂಗಾಗಿ ಇನ್ನು ನನ್ನ ಮಗ ಸ್ವಲ್ಪ ಮಳೆ ನಿಂತ ತಕ್ಷಣ ಆಲೆ ಗುಡುಗುಡು ಅಂತ ಓಡೋಗ್ತಾ ಇದ್ದಾನೆ. ಇದು ಒಂದು ಟೈಮಲ್ಲ, ದಿನ ಪೂರ್ತಿ ಮಳೆ ಹೋಯ್ತಿದೆ, ಯಾಕೋ ಗೊತ್ತಿಲ್ಲ. ಹಾಗೆಯೇ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಚಿನ್ನಿಮ್ಮ ಮಳೆ ಕೊಡೋಕೆ ಸ್ವಲ್ಪ ನಿಲ್ತು ಅಂದ ತಕ್ಷಣ ಅಲ್ಲಿ ಓಡಿ ಓಡಿ ಅಜ್ಜಿ ಮನೆ ಓಟ. ಇನ್ನು ಇನ್ನು ನಾನು ಕೂಡ ಇನ್ನೇನು ಮಾಡಲಿ, ಅವ್ನು ಹೋಗ್ತಾ ಇದ್ದಾನ ಇಲ್ವಾ ಅಂತ ಅಂದ್ಬಿಟ್ಟು ಅಬ್ಸರ್ವ್ ಮಾಡ್ತಿದ್ದೆ. ಇನ್ನು ಸುಮಂತವ್ರು ಹುಳಿನ ಮನೆಗೆ ಹೋಗ್ತಾಯಿದ್ರು. ಹುಳಿನ ಮನೆಗೆ ಹೋಗ್ತಿದ್ರು ಯಾಕಪ್ಪ ಅಂದರೆ ಹುಳ ಕೂಡ ಹಣ್ಣಾಗೋ ಟೈಮ್ ಬಂತು, ಹಂಗಾಗಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ರು. ಯಾಕಪ್ಪ ಅಂದರೆ ಬೆಳಿಗ್ಗೆ ಒಂದೆರಡು ಮೂರು ಹುಳ ಸಿಕ್ಕಿತ್ತು, ಹಣ್ಣು ಹುಳ ಅಂತ ಅಂದ್ಬಿಟ್ಟು. ಹಂಗಾಗಿ ಇದು ಹಣೆ ಹತ್ರ ಮಾರ್ಕ್ ಹೋಗ್ತಾನೆ ಇಲ್ಲ ನನಗಂತೂ, ಎಲ್ಲೂ ಒಡ್ಸ್ಕೊಂಡೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ನಾನು ಹೇಳ್ದಂಗೆ ಮಳೆ ಕೂಡ ತುಂಬ ಜೋರು ಅಂತ ಹೇಳಿದ್ನಲ್ಲ, ನೀವು ನೋಡ್ಬೋದು ಎಷ್ಟು ಮಳೆ ಅಂತ ಅಂದ್ಬಿಟ್ಟು. ಬೇರೆ ಕಡೆ ಮಳೆ ಹೋಯ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಸೈಡ್ ಅಂತೂ ತುಂಬ ಜೋರಾಗಿ ಮಳೆ ಅಂತೂ ಹೋಗ್ತಿದೆ. ರೋಡ್ ಕೂಡ ಫುಲ್ ಫ್ರೆಶ್ ಆಯಿತು. ಇನ್ನು ನಾನು ಕೂಡ ವಾರ ಮಾಡೋಣ ಅಂದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಆದರೆ ಮತ್ತೆ ಕ್ಲೀನ್ ಮಾಡೋ ರೀತಿ ಮಾಡ್ತು. ಯಾಕಪ್ಪ ಅಂದರೆ ಮನೆ ಒಳಗಡೆ ಎಲ್ಲ ಫುಲ್ ನೀರೊಳಗೆ ಬಂತಲ್ಲ ಅಲ್ಲಿ ಕಾಂಪೌಂಡ್ ಒಳಗೆಲ್ಲ, ಹಾಗಾಗಿ ಮತ್ತೆ ಒರೆಸ್ಬೇಕಾಗಿ ಬಂದ ಪರಿಸ್ಥಿತಿ ಬಂದುಬಿಡ್ತು. ಆ ಥರ ಪರಿಸ್ಥಿತಿ ಬಂತು, ಇನ್ನೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಮತ್ತೆ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಕ್ಲೀನ್ ಮಾಡಿದೆ. ಅದು ಟೈಮ್ ಎರಡು ಗಂಟೆಲಿ ಸ್ಟಾರ್ಟ್ ಆಗಿದ್ದು ನಾಲ್ಕು ಐದು ಗಂಟೆ ಗಂಟು ಮಳೆ ಕೂಡ ಸ್ಟಾಪ್ ಆಗಲಿಲ್ಲ. ಹಾಗಾಗಿ ಪಾಪು ಕೂಡ ಗಾರ್ಮೆಂಟಿಂದ ಲೇಟಾಗಿ ಬರ್ತೀನಿ ಅಂತ ಮೆಸೇಜ್ ಕೂಡ ಹಾಕಿದ್ರು ಮ್ಯಾಮು. ಹಾಗಾಗಿ ಟೆನ್ಷನ್ ಏನು ತೊಗೊಳ್ಳಿಲ್ಲ ನಾನು, ಸುಮ್ಮನಾದೆ, ಫ್ರೀ ಆದೆ. ಇನ್ನು ಮಳೆಗೆ ಹೊತ್ಕೊಂಡು ನಂಗೆ ಮೊದಲೇ ಮಳೆ ಕಂಡ್ರೆ ತುಂಬ ಇಷ್ಟ, ಆದರೆ ಮಳೆಯಲ್ಲಂತೂ ನೆನೆಯೋಕ್ಕೆ ಹೋಗಲ್ಲ. ಯಾಕಪ್ಪ ಅಂದರೆ ನನಗೂ ಮಳೆಗೂ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ ಆ ರೀತಿ ಅದು. ಇನ್ನು ಫೈನಲಿ ಎಲ್ಲ ಫ್ರೆಶ್ ಅಪ್ ಆಗಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟೆ ಬಂದು. ಯಾಕಪ್ಪ ಅಂದರೆ ಪೂಜೆ ಮಾಡಬೇಕಲ್ವ, ಹಂಗಾಗಿ ವಾರ ಅಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಕೂಡ ಮಾಡಿದೆ. ಇನ್ನು ದೇವ್ರ ಮನೆಯೆಲ್ಲ ಫುಲ್ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ನಾನು ಗುರುವಾರ ಆದ್ದರಿಂದ ಚಾಮುಂಡಮ್ಮ ಅವರ ಹುಟ್ಟುಹಬ್ಬ ಕೂಡ ಇದೆ. ಹಂಗಾಗಿ ನಾವು ದೀಪದ ತುಪ್ಪದ ದೀಪ ಹಚ್ಚೋಣ ಅಂತ ಆಸೆ ಇತ್ತು, ಹಂಗಾಗಿ ಇವತ್ತು ಹಚ್ಚೋಣ ಅಂತ ಅಂದ್ಕೊಂಡು ತುಪ್ಪದ ದೀಪ ಹಾಕ್ತಾಯಿದ್ದೀನಿ. ಅಂದರೆ ತುಪ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಸ್ವಲ್ಪ ಎಣ್ಣೆ ಕೂಡ ಹಾಕ್ತೀನಿ ನಾನು. ನೀವು ಬೇಕಂದ್ರೆ ಬರೀ ತುಪ್ಪನೇ ಯೂಸ್ ಮಾಡ್ಬೋದು, ಆದರೆ ತುಪ್ಪ ಬರೀ ತುಪ್ಪನೇ ಹಾಕೋದ್ರಿಂದ ದೀಪ ಸರಿಯಾಗಿ ಉರಿಯಲ್ಲ. ಹಂಗಾಗಿ ನಾನು ತುಪ್ಪದ ದೀಪ ಹಚ್ಚುತ್ತಾ ಇದ್ದೀನಿ ಇವತ್ತು. ತುಂಬ ಆಸೆ ಇತ್ತು ಹಚ್ಚಬೇಕು ಅಂತ. ನಾನು ತುಂಬ ಸಲ ಅನ್ಕೋತೀನಿ, ಆದರೆ ಹಚ್ಚೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ ತಾಯಿ ನಮ್ಮ ಕೈಲಿ ಮಾಡಿಸ್ಕೋಬೇಕು ಅನ್ನೋ ಆಸೆ ಇದ್ದರೆ ಮಾತ್ರ ಮಾಡೋಕ್ಕಾಗೋದು. ಹಾಗೆಯೇ ನನ್ನ ವೀಡಿಯೋ ನೋಡ್ತಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನಾರು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಅಂತೂ ಮಾಡಿ ಅಂತ ಹೇಳ್ತೀನಿ ನಾನು. ಹಾಗೆ ತಪ್ಪದೆ ನೋಡ್ತಾಯಿರಿ. ಇನ್ನು ಟೂ ತ್ರೀ ತ್ರೀ ಡೇಸ್ ಕರೆಕ್ಟಾಗಿ ನಾನು ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾರು ಏನೋ ಅಂದ್ಕೋಬೇಡಿ. ಅಲ್ಲಲ್ಲೇ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅಂದರೆ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ದೇವ್ರ ಮನೆ ಕೂಡ ಫುಲ್ ರೆಡಿ ಆಯಿತು, ನೀವು ನೋಡ್ಬೋದು. ನಮ್ಮ ದೇವ್ರ ಮನೆ ನಮ್ಮ ದೇವ್ರ ಮನೆನ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಪೂರ್ತಿಯಾಗಿ ನಾನು ರೆಡಿ ಮಾಡಿ ತೋರಿಸ್ತೀನಿ ನಾನು. ನಮ್ಮದು ದೇವ್ರ ಮನೆ ಚಿಕ್ಕದಾಗಿ ಪುಟ್ಟದಾಗಿದೆ, ಹಂಗಾಗಿ ಸಿಂಪಲಾಗಿರಲಿ ಅಂತಲೇ ನಾನು ಜಾಸ್ತಿ ಯಾವುದು ಫೋಟೋಸ್ನು ಕೂಡ ಇಟ್ಟಿಲ್ಲ. ನಾನು ತುಂಬ ಫೋಟೋಸ್ ಇಡಬೇಕು ಅಂತ ಆಸೆ ಇದೆ, ಆದರೆ ದೇವ್ರ ಮನೆ ಪೂರ್ತಿ ರೆಡಿ ಮಾಡಿಸ್ಬಿಟ್ಟು ಇನ್ನು ಸ್ವಲ್ಪ ಅಗ್ಲಕ್ಕೆ ಮಾಡಿಸ್ಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ನೋಡ್ಬೋದು, ದೇವ್ರ ಮನೆ ಕೂಡ ಫುಲ್ ರೆಡಿ ಆಗ್ತಾ ಇದೆ. ಇನ್ನು ವಾರದ ದಿನ ಎಲ್ಲರಿಗೂ ತುಂಬ ಫೇವ್ರೇಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ತುಂಬ ಜನ ಇದ್ದಾರೆ. ಆದರೆ ನಾನು ಈ ವಾರ ಹೋಗೋಕ್ಕಾಗಲಿಲ್ಲ, ಹುಳ ಇರೋ ಕಾರಣ. ಹಾಗಾಗಿ ನಾನು ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ರಾಯರಿಗೆ ಏನೇ ಮಿಸ್ ಆದರೂ ತುಳಸಿ ಅಂತ ಮಿಸ್ ಮಾಡಲ್ಲ ನಾನು, ಎರಡು ಎಲೆನಾದರೂ ಇಟ್ಟೇ ಇಡ್ತೀನಿ. ಇನ್ನು ಲಾಸ್ಟ್ ನಾನು ಕೊಬ್ಬರಿ ಮಿಠಾಯಿ ಮಾಡೋಣ ಅಂದ್ಕೊಂಡಿದ್ದೆ, ಮಾಡಿದ್ದೀನಿ ಮಾಡಿದ್ದೀನಿ. ಹಾಗೆ ಹೇಗೆ ಮಾಡೋದು ಅನ್ನೋದು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. Thank you.